ನಮಸ್ಕಾರ ಎಲ್ಲರಿಗೂ, ಈ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಅಂಬಾಭವಾನಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದು ಇರೋದು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಕಲ್ಯಾಣ ಮಂಟಪದ ಪಕ್ಕದಲ್ಲೇ ಇದೆ, ವಸಂತನಗರ, ಬೆಂಗಳೂರು. ಮದುವೆಗೆ ಬಂದಿದ್ವಿ, ಹಾಗೆ ತಾಯಿಯ ದರ್ಶನ ಮಾಡ್ಕೊಂಡು ಹೋಗಲು ಬಂದಿದ್ದೇವೆ. ಹಾಗೆ ವಿಡಿಯೋ ಕೂಡ ಮಾಡಿದ್ದೇವೆ ನೋಡಿ. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ದೇವಾಲಯದ ಮುಂಭಾಗ ಇದು ಗರುಡಗಂಬ. ಈಗ ದೇವಾಲಯದ ಒಳಗೆ ಹೋಗೋಣ ಬನ್ನಿ. ಮುಂಬಾಗಿಲು ನೋಡಿ, ಗೌರಿ, ರಾಮಕೃಷ್ಣ, ಗಣೇಶ ಎಲ್ಲ ನಿಂತವ್ರೊಳಗಡೆ. ಉತ್ಸವ ಮೂರ್ತಿ ತಾಯಿದು. ಈಗ ತಾಯಿಗೆ ಆರತಿ ಆಗ್ತಾ ಇದೆ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಅಂಬಾಭವಾನಿಯ ಎಡಭಾಗದಲ್ಲಿ ಶಿವಾಜಿ ಮಹಾರಾಜರು ಕೂಡ ಮೂರ್ತಿ ಇದೆ ನೋಡಿ. ಈಗ ನಾವು ಮಹಾಮಂಗಳಾರತಿ ತೆಗೆದುಕೊಂಡೆವು. ನಾನು, ಗೌರಿ, ಗಣೇಶ, ರಾಮಕೃಷ್ಣ ಎಲ್ಲ ಹೋಗಿದ್ದೆವು ನೋಡಿ. ಮತ್ತೊಮ್ಮೆ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಕಣ್ತುಂಬಿಕೊಳ್ಳಿ. ತುಂಬ ಚೆನ್ನಾಗಿತ್ತು ತಾಯಿಯ ದೇವಸ್ಥಾನ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ತಾಯಿ ಅಂಬಾ ಭವಾನಿ ಮಾತಾ ಕಿ ಜೈ, ಶಿವಾಜಿ ಮಹಾರಾಜ್ ಕಿ ಜೈ. ತಾಯಿಯ ದರ್ಶನ ಮಾಡಿಕೊಳ್ಳಿ ಮತ್ತೊಮ್ಮೆ. ತುಂಬ ಚೆನ್ನಾಗಿದೆ ಅಲ್ಲ ತಾಯಿ. ಈಗ ಹೊರಗಡೆಯಿಂದ ಮತ್ತೊಮ್ಮೆ ದರ್ಶನ ಮಾಡಿಕೊಳ್ಳಿ. ಈಗ ನಾನು ಗೌರಿ ಇಬ್ಬರು ವಿಡಿಯೋ ತೆಗೆಸ್ಕೊಂಡ್ವಿ, ಹಾಗೂ ವಿಡಿಯೋ ಫೋಟೋ. ಆಮೇಲೆ ಗಣೇಶ ರಾಮಕೃಷ್ಣ ಕೂಡ ತಾಯಿಯ ಮುಂದೆ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡ್ರು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಡ್ಗೆ ಶೇರ್ ಮಾಡಿ. ದೇವಸ್ಥಾನ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.